ಕ್ರೀಡೆ ಮನುಷ್ಯನ ಮಾನಸಿಕ ಖಿನ್ನತೆಯನ್ನು ತೊಲಗಿಸುತ್ತೆ: ತಹಶೀಲ್ದಾರ್ ಸುದರ್ಶನ್ ಯಾದವ್. ಚಿಂತಾಮಣಿ: ಕ್ರೀಡೆ ಮನುಷ್ಯನ ಖಿನ್ನತೆಯನ್ನು ತೊಲಗಿಸುತ್ತೆ. ಆದ್ರಿಂದ ಪ್ರತಿಯೊಬ್ಬರನ್ನು ಕ್ರೀಡೆಯಲ್ಲಿ ಪಾಲ್ಗೊಂಡು ಆರೋಗ್ಯವನ್ನು ಕಾಪಾಡಿಕೊಳ್ಳಿ ಎಂದು ತಹಶೀಲ್ದಾರ್ ಸುದರ್ಶನ್ ಯಾದವ್ ತಿಳಿಸಿದರು. ಅವರು ನಗರದ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಸರ್ಕಾರಿ ನೌಕರರ ಕ್ರೀಡಾಕೂಟಕ್ಕೆ ಗುಂಡೆಸೆದು ಚಾಲನೆ ನೀಡಿ ಮಾತನಾಡಿದರು. ಕ್ರೀಡೆ ಪ್ರತಿಯೊಬ್ಬ ಮನುಷ್ಯನಿಗೂ ಅಗತ್ಯ. ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ದೇಹದ ಎಲ್ಲಾ ಮೂಳೆಗಳು, ನರಗಳು ಸಡಿಲಗೊಂಡು ರಕ್ತ ಸಂಚಲನ ಉತ್ತಮವಾಗುತ್ತೆ, ಮಾನಸಿಕ ಒತ್ತಡಗಳನ್ನು ದೂರ ಮಾಡುತ್ತೆ. ಇದರಿಂದ ಆರೋಗ್ಯವಂತರಾಗಲು ಅನುವಾಗುತ್ತೆ. ಆದ್ರಿಂದ ಪ್ರತಿಯೊಬ್ಬರೂ ಕ್ರೀಡೆಯಲ್ಲಿ ಭಾಗವಹಿಸಿ ಎಂದು ಹೇಳಿದರು. ಕ್ರೀಡೆಯಲ್ಲಿ ಯಾವುದೇ ಒತ್ತಡಕ್ಕೊಳಪಟ್ಟು ಭಾಗವಹಿಸಬಾರದು, ಬದಲಿಗೆ ಇಷ್ಟಪಟ್ಟು ಭಾಗವಹಿಸುವುದರಿಂದ ನೆಮ್ಮದಿ ದೊರೆಯುತ್ತೆ ಎಂದು ಹೇಳಿದರು. ಈ ವೇಳೆ ಎಲ್ಲ ಕ್ರೀಡಾಪಟುಗಳು ಯಾವುದೇ ತಾರತಮ್ಯವಿಲ್ಲದೆ ಒಗ್ಗಟ್ಟಿನಿಂದ ಆಡ್ತೇವೆಂದು ಕ್ರೀಡಾ ಜ್ಯೋತಿಯ ಮೇಲೆ ಪ್ರಮಾಣ ಮಾಡಿದರು. ಈ ವೇಳೆ ತಾಲೂಕ್ ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಆನಂದ್, ಪೌರಾಯುಕ್ತ ಜಿಎನ್ ಚಲಪತಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಮುನಿರೆಡ್ಡಿ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ ರವಣಪ್ಪ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಶೋಕ್ ಕುಮಾರ್ ಮತ್ತಿತರರಿದ್ದರು.
ನಿಂತ್ಕೊಂಡಿದ್ದಾರೆ. ಅದೇ ರೀತಿ ಕಾಯಕವೇ ಕೈಲಾಸ ಅಂತ ನಮ್ಮ ಬಸವಣ್ಣವರು ಹೇಳ್ತಾರೆ. ಕಾಯಕ ಅಂತಂದ್ರೆ ಇಲ್ಲಿ ಅರ್ಥ ಕೆಲಸ ಅಥವಾ ಕರ್ತವ್ಯ, ಮತ್ತೊಂದು ಪ್ರಾಮಾಣಿಕ ಕೆಲಸ. ಕಾಯಕ ಅನ್ನೋದಕ್ಕೆ ಬಸವಣ್ಣವ್ರು ಇಟ್ಟಿರ್ತಕ್ಕಂಥ ಕಾಯಕಕ್ಕೂ ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸಕ್ಕೂ ಅಧಿಗಜಾಂತರ ವ್ಯತ್ಯಾಸ ಇದೆ. ಸರ್ಕಾರಿ ನೌಕರರು ಮಾಡ್ತಕ್ಕಂಥ ಕೆಲಸಕ್ಕೂ. ಕಾಯಕ ಅಂತಂದ್ರೆ ನೀವು ಕಾರ್ ಓಡ್ಸೋಕ್ ಬರಲ್ಲ, ಎರಡು ಕೈಗಳೇ ಇಲ್ಲಲ್ಲ ಅಂತ ಕೇಳಿಸ್ತಾರೆ. ಆ ಕೈಗಳಿಲ್ಲ ಅನ್ನೋ ಒಂದು ಮಟ್ಟಕ್ಕೆ ಕಾರ್ ಓಡ್ಸೋಕ್ ಆಗಲ್ವಾ ಅಂತ ಕೇಳಿ ಆ ಹುಡುಗಿ ಏನ್ ಮಾಡ್ತಾರೆ, ಕಾರನ್ನ ಓಡಿಸ್ಬೇಕಪ್ಪ ಅಂತ ಅವ್ರ ಅಪ್ಪನ ಕೇಳ್ಕೊಂಡಾಗ ಸೊ ಅವ್ರ ಅಪ್ಪ ಒಂದು ಕಾರನ್ನ ಬಾಡಿಗೆ ಮಾಡಿ ಓಡಿಸೋದಕ್ಕೆ ಕಲಿಸ್ತಾರೆ. ಆದ್ರೆ ಯಾವುದೇ ವಿಶೇಷವಾದಂತ ಸಹಾಯನೇ ಇರೋದಿಲ್ಲ ಅದರಲ್ಲಿ. ಮಾಮೂಲಿಯಾಗಿ ಯಾರು ಕಾರ್ ಓಡಿಸ್ತಾರೋ ಅದೇ ರೀತಿನೇ ಕಾರ್ ಓಡಿಸ್ತಾರೆ. ಈಗಲೂ ಗಂಟೆಗೆ ಎಂಬತ್ತು
ಕ್ರೀಡಾಪಟುಗಳು ಸರ್ಕಾರಿ ನೌಕರರಾಗಿರೋದ್ರಿಂದ ತಾವೆಲ್ಲರೂ ಸಹ ಒತ್ತಡದಲ್ಲಿ ಸಿಕ್ಕಿರ್ತಾರ. ಹಾಗಾಗಿ ಈ ಒತ್ತಡವನ್ನ ನಿವಾರಿಸಿಕೊಂಡು ತಮ್ಮ ಕರ್ತವ್ಯವನ್ನ ಅತ್ಯಂತ ದಕ್ಷತೆಯಿಂದ ನಿರ್ವಹಿಸಲಿಕ್ಕೆ ರಾಜ್ಯ ಸರ್ಕಾರಿ ನೌಕರರ ಸಂಘ ಕ್ರೀಡಾಕೂಟಗಳನ್ನು ಆಯೋಜನೆ ಮಾಡಿದೆ. ತಾವು ಒಂದು ದಿವಸ ಕ್ರೀಡೆಗಳಲ್ಲಿ ಭಾಗವಹಿಸಿ ಅತ್ಯಂತ ಕ್ರಿಯಾಶೀಲರಾಗಿ ಕ್ರೀಡೆಗಳಲ್ಲಿ ಭಾಗವಹಿಸಿದಾಗ ನಿಮ್ಮ ಮನಸ್ಸು ಉಲ್ಲಾಸವಾಗಿ ಹೆಚ್ಚು ನಮ್ಮ ನಿಮ್ಮ ಸರ್ಕಾರಿ ಸೇವೆಯನ್ನ ಮುಂದೆ ಮಾಡಲಿಕ್ಕೆ ಆಗ್ತದೆ ಅಂತೇಳಿ ನಾನು ಭಾವಿಸ್ತಾ.
ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದಿರ. ಸ್ಪರ್ಧೆಯನ್ನ ಸ್ಪರ್ಧೆಯಾಗಿ ತಗೊಳ್ಳಿ. ಗೆದ್ದವರು ಹಿಗ್ಗೋ ಅವಶ್ಯಕತೆ ಇಲ್ಲ, ಸೋತಂತವರು ಕುಗ್ಗೋ ಅವಶ್ಯಕತೆ ಇಲ್ಲ. ಸೋಲೆ ಮುಂದಿನ ಗೆಲುವಿಗೆ ಸೋಪಾನ ಆಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಎಲ್ಲ ಕ್ರೀಡಾಪಟುಗಳಿಗೆ ಜಯಶೀಲರಾಗಿ ನಮ್ಮ ಚಿಂತಾಮಣಿಯಲ್ಲಿ ಗೆದ್ದು ಜಿಲ್ಲಾ ರಾಜ್ಯ ಮಟ್ಟಕ್ಕೆ ತಾವೆಲ್ಲರೂ ಸಹ ಆಯ್ಕೆ ಆಗಬೇಕು ಅಂತೇಳಿ ಹಾರೈಸ್ತಾ ತಮ್ಮೆಲ್ಲರಿಗೂ ಸಹ ಶುಭ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.